ಅನಾಮಿಕಾ ಒಬ್ಬ ಪ್ರಮುಖ ಚಿತ್ರಕಲಾವಿದೆ. ಎಷ್ಟೋ ವಿಧಗಳ ಆರ್ಟ್ಸ್ ಗಳನ್ನ ಬರೆದು ಎಷ್ಟೋ ಜನ ಪ್ರಮುಖರ ಕೈಯಲ್ಲಿ ಎಷ್ಟೋ ಅವಾರ್ಡ್ಸ್ ಗಳನ್ನ ಹೊಂದಿರುತ್ತಾಳೆ, ಎಷ್ಟೋ ಸತ್ಕಾರಗಳನ್ನು ಹೊಂದಿರುತ್ತಾಳೆ. ಅವುಗಳನ್ನು ಮನೆಯಲ್ಲಿ ಜಾಗೃತಿಯಾಗಿ ಇಟ್ಕೊಂಡು ಯಾವಾಗಲೂ ಅದನ್ನು ನೋಡ್ತಾ ಸಂತೋಷ ಪಡ್ತಾ ಇರ್ತಾಳೆ. ಈಗ ಕೂಡ ಅದೇ ಕೆಲಸ ಮಾಡ್ತಾ ಇರ್ತಾಳೆ ಅನಾಮಿಕಾ. ಇಷ್ಟರಲ್ಲಿ ಅನಾಮಿಕಾ ತಾಯಿ ಅಪರ್ಣ ಅಲ್ಲಿಗೆ ಬರ್ತಾಳೆ. ಅಮ್ಮ ಅನಾಮಿಕಾ, ಇನ್ನೂ ರೆಡಿ ಆಗಿಲ್ವೇ? ಈ ದಿನ ನಿಂಗೆ ಸನ್ಮಾನ ಇದೆ ಅಲ್ವಾ? ಹೌದಮ್ಮ, ಇನ್ನೂ ಟೈಮ್ ಇದೆ ಅಲ್ಲ, ರೆಡಿ ಆಗ್ತೀನಿ ಎಂದು ಹೇಳಿ ಅನಾಮಿಕಾ ತಾನು ಹಾಡನ್ನು ನೋಡ್ತಾ ಸಂತೋಷ ಪಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಾ ಚೆನ್ನಾಗಿ ರೆಡಿಯಾಗಿ ಆಟೋವನ್ನು ಹತ್ತಿ ತನಗೆ ಸತ್ಕಾರ ನಡೆಯುವ ಜಾಗಕ್ಕೆ ಹೋಗ್ತಾಳೆ. ಅಲ್ಲಿ ಎಲ್ಲರೂ ನೋಡುತ್ತಾ ಇರುವಾಗ ಸತ್ಕಾರ ನೋಡಲಿಕ್ಕೆ ಬಂದವರ ಚಪ್ಪಾಳೆಗಳ ನಡುವೆ ಸಭಾಧ್ಯಕ್ಷ ಅನಾಮಿಕಳನ್ನು ಶಾಲುವಿನಿಂದ ಸನ್ಮಾನಿಸುತ್ತಾನೆ. 1 ಲಕ್ಷ ರೂಪಾಯಿ ನಗದು, ಫಲಕ, ಪ್ರಶಂಸಾ ಪತ್ರ ಕೂಡ ಕೊಡುತ್ತಾರೆ. ಆ ನಂತರ ಅನಾಮಿಕಾ ಮೈಕ್ ಹಿಡಿದುಕೊಂಡು ಎಲ್ಲರಿಗೂ ಕೃತಜ್ಞತೆ ಹೇಳುತ್ತಾಳೆ. ತಿರುಗಿ ತಾನು ಆಟೋದಲ್ಲಿ ಹೋಗುತ್ತಾ ಇರುವಾಗ ರಮೇಶ್ ಅಂದವಾದ ಪುಷ್ಪಗುಚ್ಛವನ್ನು ತಂದು ಅನಾಮಿಕಳ ಕೈಯಲ್ಲಿ ಇಟ್ಟು ಅಭಿನಂದಿಸುತ್ತಾನೆ. ಕಂಗ್ರಾಟ್ಸ್ ಅನಾಮಿಕಾ ಅವರೇ. Thanks. ನೀವು? ನಾನು ಕಲಾರಾಧಕ. ಕಲೆ ಯಾವ ರೂಪದಲ್ಲಿದ್ರೂ ನನ್ಗೆ ಇಷ್ಟವಾಗುತ್ತೆ. ನಿಮ್ಮ ಚಿತ್ರಕಲೆ ಕೂಡ ನಿಮ್ಮಷ್ಟೇ ಅಂದವಾಗಿದೆ ರೀ. ಮುಂದೆ ಮುಂದೆ ನಿಮ್ಮ ಕೋಮಲ ಹಸ್ತದ ಮೇಲಿಂದ ನೀವು ಎಷ್ಟೋ ಕಲಾಖಂಡಗಳನ್ನು ಪ್ರಸರಿಸಬೇಕು ಎಂದು ಮನಸ್ಫೂರ್ತಿಯಾಗಿ ಆಶಿಸುತ್ತೇನೆ ಎಂದು ಅನಾಮಿಕಳ ಎರಡು ಕೈಗಳನ್ನು ಹಿಡಿದುಕೊಂಡು ತಲಾಗವ ಮಾಡುತ್ತಾನೆ. ಆ ಅಪರಿಚಿತನ ಚರ್ಯೆಗೆ ಬೆಚ್ಚಿ ಬೀಳುತ್ತಾಳೆ ಅನಾಮಿಕಾ. ಅವನನ್ನು ಪರೀಕ್ಷೆಯಾಗಿ ನೋಡುತ್ತಾಳೆ. ಬೈದವೇ, ನನ್ನ ಹೆಸರು ರಮೇಶ್ ಕುಮಾರ್. ಹೇಳಿದೆ ಅಲ್ಲ ಕಲಾಭಿಮಾನಿ ಅಂತ. ನಿಮ್ಮ ಪೇಂಟಿಂಗ್ ನೋಡಿದ ಮೇಲೆ ಫಿದಾ ಆಗಿ ಹೋಗಿ ನಿಮಗೆ ವೀರಾಭಿಮಾನಿಯಾಗಿದ್ದೀನಿ ಎಂದು ರಮೇಶ್ ತನ್ನನ್ನು ತಾನು ಪರಿಚಯ ಮಾಡಿಕೊಳ್ಳುತ್ತಾನೆ. ಅಭಿಮಾನಿ ಎಂದು ಹೇಳುತ್ತಲೇ ಅನಾಮಿಕಂಗೆ ಸಂತೋಷವಾಗುತ್ತದೆ. ಇಬ್ಬರು ಆಟೋದಲ್ಲಿ ಕುತ್ಕೋತಾರೆ. ಆಟೋ ಅನಾಮಿಕಾ ಹೇಳಿದ ಅಡ್ರೆಸ್ ಕಡೆಗೆ ಹೋಗ್ತಾ ಇರುತ್ತೆ. ರಮೇಶ್ ತನ್ನ ಮಾತಿನಲ್ಲಿ ಅನಾಮಿಕಳನ್ನು ಎಷ್ಟೋ ಅಭಿಮಾನಿಸುತ್ತೇನೆ ಎಂದು ವಿವರಿಸ್ತಾ ಇರ್ತಾನೆ. ಅದನ್ನು ಕೇಳಿ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಒಬ್ಬರ ನಂಬರ್ ಒಬ್ಬರು ತಗೋತಾರೆ. ಆಟೋ ಅನಾಮಿಕಳ ಮನೆ ಮುಂದೆ ನಿಲ್ಲುತ್ತೆ. ಅನಾಮಿಕಾ ಆಟೋವನ್ನು ಇಳಿದ ತಕ್ಷಣ, ನಾನು ತಿರುಗಿ ಇದೇ ಆಟೋದಲ್ಲಿ ಹೋಗ್ತಾ ಇದ್ದೀನಲ್ಲ, ದುಡ್ಡು ನಾನೇ ಕೊಡ್ತೀನಿ ಬಿಡಿ ಎಂದು ಹೇಳುತ್ತಲೇ ನಗುತ್ತಾ ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ರಮೇಶ್ ಆಟೋದಲ್ಲಿ ಹೋಗ್ತಾ ಇರ್ತಾನೆ. ಇನ್ನು ಆಗಿನಿಂದ ಅವರಿಬ್ಬರ ಮಧ್ಯೆ ಫೋನ್ ಕಾಲ್ಸು ಶುರುವಾಗುತ್ತೆ. ವಾಟ್ಸಪ್ ಮೆಸೇಜ್ಗಳು ಎಕ್ಸ್ಚೇಂಜ್ ಆಗುತ್ತೆ. ಅವನ ಕೋರಿಕೆಯ ಮೇರೆಗೆ ತಾನು ಹಾಕಿದ ಪೇಂಟಿಂಗ್ಸ್ ಗಳ ಫೋಟೋವನ್ನು ತೆಗೆದು ಅವನಿಗೆ ಸೆಲ್ ಫೋನ್ ನಲ್ಲಿ ಕಳಿಸ್ತಾ ಇದ್ಲು ಅನಾಮಿಕಾ. ಅದನ್ನು ತುಂಬಾ ಮೆಚ್ಚಿಕೊಳ್ತಾ ಇದ್ದ ಅವನು. ವೀಕೆಂಡ್ಸ್ ಅಲ್ಲಿ ಯಾವುದೋ ಒಂದು ಕಡೆ ಭೇಟಿಯಾಗುವುದರ ತನಕ ಬರುತ್ತದೆ ಅವರ ಸ್ನೇಹ. ಒಂದು ವರ್ಷವಾಗುವ ಹೊತ್ತಿಗೆ ಅವರಿಬ್ಬರ ಸ್ನೇಹ ಪ್ರೇಮವಾಗಿ ಬದಲಾಗುತ್ತೆ. ಒಂದು ದಿನ ಪಾರ್ಕ್ ಅಲ್ಲಿ ರಮೇಶ್ ತನ್ನ ಒಡಲಲ್ಲಿ ಮಲಗಿರುವಾಗ ತುಂಟತನದಿಂದ ಅನಾಮಿಕಾ ಹೀಗಂತಾಳೆ, ನೀನು ನಿಜವಾಗಿ ಪ್ರಿನ್ಸ್ ಮಹೇಶ್ ಬಾಬು ತರ ಇದ್ಯಾ? ಅವನಿಗೆ ಟ್ವಿನ್ ಬ್ರದರಾ?
ಟ್ವಿನ್ನೋ ರಿಪ್ಲಿಕೋನೋ ಗೊತ್ತಿಲ್ಲ ಹೊರತು ಅವನಿಗಿಂತ ಹೆಚ್ಚು ಅದೃಷ್ಟವಂತನು ಅಂತ ಮಾತ್ರ ನಾನು ಹೇಳಬಲ್ಲೆ. ಯಾಕೋ? ಯಾಕೇನಕ್ಕೆ? ನಿನ್ನಂತ ಅಂದವಾದ ಆರ್ಟಿಸ್ಟ್ ಒಬ್ಬಳ ಮನಸ್ಸನ್ನು ಗೆದ್ದಿದ್ದಕ್ಕೆ. ನೀನು ನನ್ನ ಕನಸಿನ ರಾಜಕುಮಾರ ಎಂದು ರಮೇಶನ ಕೆನೆಯ ಮೇಲೆ ಮುದ್ದು ಕೊಡುತ್ತಾಳೆ ಅನಾಮಿಕಾ. ಇನ್ನು ತಡ ಮಾಡದೆ ತಾಯಿ ತಂದೆಯರ ಜೊತೆ ಹೇಳಿ ರಮೇಶ್ನನ್ನು ಪ್ರಪೋಸ್ ಮಾಡಬೇಕು ಎಂದು ನಿಶ್ಚಯಿಸಿಕೊಳ್ಳುತ್ತಾಳೆ. ಅಷ್ಟರಲ್ಲೇ ತಾನು ಒಂದು ಮುಖ್ಯವಾದ ಅಸೈನ್ಮೆಂಟ್ ಮೇಲೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, 3 ತಿಂಗಳವರೆಗೂ ತಿರುಗಿ ಬರೋದಿಲ್ಲ ಅಂತ ಹೇಳ್ತಾನೆ ರಮೇಶ್. ಅದು ಸೆನ್ಸಿಟಿವ್ ಅಸೈನ್ಮೆಂಟ್ ಆಗಿದ್ದರಿಂದ ತಮ್ಮ ಮಧ್ಯೆ ಯಾವ ವಿಧವಾದ ಕಾಂಟ್ಯಾಕ್ಟ್ ಕೂಡ ಆಗೋದಿಲ್ಲ ಅಂತ ಹೇಳುತ್ತಾನೆ. ಅದಕ್ಕೆ ಅನಾಮಿಕಾ ಕೂಡ ಸರಿ ಅನ್ನುತ್ತಾಳೆ. ಹಾಗೆ 4 ತಿಂಗಳು ಕಳೆಯುತ್ತದೆ. ಒಂದು ದಿನ ರಮೇಶ್ನಿಂದ ವಾಟ್ಸಪ್ ಮೆಸೇಜ್ ಬರುತ್ತೆ. ಅಸೈನ್ಮೆಂಟ್ ಪೂರ್ತಿಯಾಗಿದೆ, ಯಾವ ದಿನವಾದರೂ ತಾನು ತಿರುಗಿ ಬರಬಹುದು ಎಂದು ಸರಾಸರಿ ಆಕೆಯ ಮನೆಗೆ ಬರ್ತೀನಿ ಅಂತ ಹೇಳ್ತಾನೆ. ಬಹಳ ಸಂತೋಷವಾಗುತ್ತದೆ ಅನಾಮಿಕಂಗೆ. ಅವನು ಬರುತ್ತಲೇ ತನ್ನ ಪ್ರೇಮದ ವಿಷಯ ತಾಯಿ ತಂದೆಯರಿಗೆ ಹೇಳ್ಬೇಕು ಅನ್ಕೋತಾಳೆ. ಡೋರ್ ಬೆಲ್ ನಿಲ್ಲದೆ ಮೊಳಗುತ್ತಾನೆ ಇರುತ್ತದೆ. ಗಬಗಬ ಹೋಗಿ ಬಾಗಿಲು ತೆಗಿತಾಳೆ. ಬಾಗಿಲಲ್ಲಿ ನಿಂತಿರುವುದು ರಮೇಶ್ ಅಲ್ಲ, ಯಾರೋ ಒಬ್ಬ ಆಗಂತುಕ. ಅನಾಮಿಕಳನ್ನು ತಳ್ಕೊಂಡು ಒಳಗಡೆ ದೂಡ್ಕೊಂಡು ಬರ್ತಾನೆ. ಏಯ್, ಯಾರು ನೀನು ಎಂದು ಅನಾಮಿಕ ಅನ್ನುತ್ತಲೇ ಅವನು ಕೈಯಲ್ಲಿರುವ ಕತ್ತಿಯನ್ನು ತೋರಿಸುತ್ತಾ, ಅರ್ಚಿದೆ ಅಂದ್ರೆ ಚುಚ್ಚುತ್ತೀನಿ, ಪೊಲೀಸರು ಹುಡುಕ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ಇಲ್ಲಿ ತಲೆಮರೆಸ್ಕೊಂಡು ನನ್ನ ದಾರಿನಲ್ಲಿ ನಾನು ಹೊರಟೋಗ್ತೀನಿ. ಪೊಲೀಸ್ ಏನಕ್ಕೆ ಹುಡುಕ್ತಾ ಇದ್ದಾರೆ? ನೀನು ಯಾರನ್ನಾದ್ರೂ ಹತ್ಯೆ ಮಾಡಿದ್ಯಾ ಇಲ್ಲ ಕಳ್ಳತನ ಮಾಡಿದ್ಯಾ? ಭಯಪಡಬೇಡ, ನಿಮ್ ಮನೆನ ನಾನೇನು ದೋಚ್ಕೊಳ್ಳೋದಿಲ್ಲ ಎಂದು ಅನಾಮಿಕಳನ್ನು ಒಂದು ಕುರ್ಚಿಗೆ ಕಟ್ಟುತ್ತಾನೆ. ಇದು ನನ್ನ ಸೇಫ್ಟಿಗಾಗಿ, ಭಯಪಡಬೇಡಿ, ದುಃಖ ಪಡಬೇಡಿ. ಮನೆಯಲ್ಲಿ ಇನ್ಯಾರಾದ್ರೂ ಇದ್ದಾರಾ? ಇಲ್ಲ ಇಲ್ಲ, ನಾನೊಬ್ಳೇ ಇದ್ದೀನಿ. ಗುಡ್, ಒಂಟಿಯಾಗಿ ಇದ್ದೀಯಾ ಅಂತ ಭಯಪಡಬೇಡ, ನಾನು ನಿನ್ನನ್ನೇನು ಮಾಡಲ್ಲ ಎಂದು ಹೇಳಿದ್ದರಿಂದ ಅನಾಮಿಕಂಗೆ ಸ್ವಲ್ಪ ಧೈರ್ಯ ಬರುತ್ತದೆ. ಆ ಆಗಂತುಕ ಮನೆಯೆಲ್ಲ ಒಂದು ಕಡೆ ತಿರುಗಿ ಬರುತ್ತಾನೆ. ಫ್ರಿಡ್ಜ್ ಒಳಗಿಂದ bread, butter, jam, soft drinks bottle ತಗೊಂಡು ಬಂದು ಆಕೆ ಮುಂದೆ ಕುತ್ಕೋತಾನೆ. ಸಾರಿ, ನನಗೆ ಹಸಿವಾಗ್ತಾ ಇದೆ ಎಂದು ಹೇಳಿ ಗಬಗಬ ಅಂತ ತಿನ್ನುತ್ತಾನೆ. ನಂತರ ಸಾಫ್ಟ್ ಡ್ರಿಂಕ್ಸ್ ಕುಡಿಯುತ್ತಾನೆ. ಸ್ನಾನ ಮಾಡಬೇಕು, ಬಾತ್ರೂಮ್ ಎಲ್ಲಿದೆ ಎಂದು ಕೇಳುತ್ತಲೇ ಅನಾಮಿಕಾ ಹೇಳುತ್ತಾಳೆ. ಅವನು ಆ ಕಡೆ ಹೋಗುತ್ತಾನೆ. ಒಂದು 10 ನಿಮಿಷದ ನಂತರ ತಿರುಗಿ ಬರುತ್ತಾನೆ ಅನಾಮಿಕಳ ಹತ್ರ. ವಾಚ್ ನೋಡಿಕೊಳ್ಳುತ್ತಾ, ನಾನು ಬಂದು ಗಂಟೆಯಾಗಿ ಹೋಗಿದೆ, ಈ ಹೊತ್ತಿಗೆ ಪೊಲೀಸರು ಹೊರಟೋಗಿರ್ತಾರೆ, ಇನ್ನು ನಾನು ಹೋಗ್ತೀನಿ, thank you ಎಂದು ಹೇಳಿ ಆ ಆಗಂತುಕ ಅಲ್ಲಿಂದ ಹೋಗುತ್ತಾ ಇರುವಾಗ ಅವನಿಗೆ ಒಂದು ಮೂಲೆಯಲ್ಲಿರುವ ರಮೇಶನ ಫೋಟೋ ಕಾಣಿಸುತ್ತೆ. ಆ ಫೋಟೋದ ಹತ್ರ ಬರ್ತಾನೆ. ಇವನ್ ಫೋಟೋ ಯಾಕೆ ಹಾಕಿದ್ಯಾ? ಇವ್ ನಿನ್ಗೇನಾಗ್ತಾನೆ ಎಂದು ಸ್ವಲ್ಪ ಆಶ್ಚರ್ಯದಿಂದ ಕೇಳುತ್ತಾನೆ ಆ ಆಗಂತುಕ. ಅವರು ನಿಮಗ್ ಗೊತ್ತಾ? ಇವನು ಒಂದು ಕಾಲದಲ್ಲಿ ನನ್ನ ಫ್ರೆಂಡು, ಹೆಸರು ರಮೇಶ್ ಕುಮಾರ್, ದೊಡ್ಡ ಫ್ರಾಡ್ ಮಾಸ್ಟರ್. ನೀವು ತಪ್ಪಂದ್ಕೊಂಡಿದ್ದೀರಾ, ಅವನು ಜರ್ನಲಿಸ್ಟ್, ಬಹಳ ಒಳ್ಳೆ ಮನುಷ್ಯ ಎಂದು ಹೇಳುತ್ತಲೇ ಆ ಆಗಂತುಕ ಪಕ್ಕಂತ ನಗುತ್ತಾನೆ. ಅವನು ಹೇಳುವುದನ್ನು ಕೇಳುತ್ತಾ ಇದ್ದರೆ ನಿಶ್ಚೇಷ್ಟಿತಳಾದಳು ಅನಾಮಿಕಾ. ಅವನು ನಾನು ಒಂದು ಅನಾಥಾಶ್ರಮದಲ್ಲಿ ಬೆಳೆದ್ವಿ. ಇಬ್ಬರು 10ನೇ ತರಗತಿಯವರೆಗೆ ಓದಿ ಸ್ವಸ್ತಿ ಹೇಳಿದ್ವಿ. ಹೊಟ್ಟೆಪಾಡಿಗಾಗಿ ನಾನು ಕಳ್ಳನಾಗಿ ಬದಲಾದೆ, ರಮೇಶ್ ಬುದ್ಧಿವಂತ.
ಹೇಗೆ ಕಲ್ತ್ಕೊಂಡೋ ಗೊತ್ತಿಲ್ಲ ಹೊರತು ಹ್ಯಾಕಿಂಗ್ ಕಲೆ ಕಲ್ತ್ಕೊಂಡಿದ್ದಾನೆ. ಸೈಬರ್ ಕ್ರೈಮ್ ಮಾಡ್ತಾ ಇದ್ದಾನೆ, ಫ್ರಾಡ್ ಮಾಡ್ತಾ ಇದ್ದಾನೆ, ಬಹಳ ಸಂಪಾದಿಸುತ್ತಾ ಜಲ್ಸ ಮಾಡ್ತಾ ಇದ್ದಾನೆ. ನೀನ್ ಹೇಳೋದು ನಿಜನಾ? ಅಪ್ಪಟ ಸತ್ಯ. 4 ತಿಂಗಳ ಹಿಂದೆ ನಗರದಲ್ಲಿರುವ ಒಬ್ಬ ಬಿಸ್ನೆಸ್ ಮ್ಯಾನ್ ನ ಅಕೌಂಟ್ ನ ಹ್ಯಾಕ್ ಮಾಡಿ 5 ಕೋಟಿ ನುಂಗಿದ್ದಾನೆ ಅವನು. ಅದು ರಮೇಶ್ ಕುಮಾರ್ ಹೆಸರೇ ಅಂತ ಅವನು ನೇಪಾಲ್ಗೆ ಓಡಿ ಹೋಗಿದ್ದಾನೆ ಅಂತ ಪೊಲೀಸರು ನಿರ್ಧರಿಸಿ ಅವನಿಗಾಗಿ ಹುಡುಕ್ತಾ ಇದ್ದಾರೆ ಎಂದು ಹೇಳಿಕೊಂಡು ಹೋಗುತ್ತಾನೆ ಆಗಂತುಕ. ಆದರೆ ಅವನ ಮಾತುಗಳು ಅನಾಮಿಕಳ ಕಿವಿಯೊಳಗೆ ಹೋಗ್ತಾ ಇರ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಆ ಆಗಂತುಕ ಅನಾಮಿಕಳ ಕಟ್ಟುಗಳನ್ನು ಬಿಚ್ಚಿ, Be careful, by the way, door bell ಕೇಳಿಸುತ್ತಲೇ ಓಡ್ಕೊಂಡು ಹೋಗಿ ಬಾಗಿಲು ತೆಗಿಬೇಡಿ, ಅವಾಗವಾಗ ನನ್ನಂತವನು ಕೂಡ ಬರ್ತಾನೆ ಎಂದು ಹೇಳಿ ಆ ಆಗಂತುಕ ಹೊರಟು ಹೋಗುತ್ತಾನೆ. ಅಷ್ಟರಲ್ಲಿ ವಾಟ್ಸಪ್ ಅಲ್ಲಿ ರಮೇಶನ ಮೆಸೇಜ್ ಬರುತ್ತೆ. ಕಾರಣಾಂತರದಿಂದ ಮನೆಗೆ ಬರಲಾಗುತ್ತಿಲ್ಲ, ಆದ್ದರಿಂದ ನನ್ನ ಫ್ರೆಂಡ್ನ ಗೆಸ್ಟ್ ಹೌಸ್ ಇದೆ, ಅಲ್ಲಿಗೆ ಬಾ ಅಂತ ಇರುತ್ತೆ ಆ ಮೆಸೇಜ್. ಅದನ್ನು ಓದಿ ಸ್ವಲ್ಪ ಕ್ಷಣಗಳ ಕಾಲ ಆಲೋಚಿಸುತ್ತಾ ಇರುತ್ತಾಳೆ ಅನಾಮಿಕಾ. ಆ ನಂತರ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ನೆಟ್ ಅಲ್ಲಿ ಸಿಟಿ ಪೊಲೀಸ್ ಸೈಟ್ ನಲ್ಲಿ ಸೈಬರ್ ಕ್ರೈಮ್ ವಿಭಾಗಕ್ಕೆ ಹೋಗುತ್ತಾಳೆ. ಅದರಲ್ಲಿ ರಮೇಶನ ಫೋಟೋ ಇರುತ್ತೆ. ಅದರ ಕೆಳಗೆ ವಾಂಟೆಡ್ ಇನ್ ಸೈಬರ್ ಕ್ರೈಮ್ಸ್ ಅಂತ ಬರೆದಿರುವುದನ್ನ ನೋಡ್ತಾಳೆ. ಸ್ವಲ್ಪ ಹೊತ್ತು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಆ ನಂತರ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಫೋನ್ ತೆಗೆದು ಪೊಲೀಸರಿಗೆ ಫೋನ್ ಮಾಡುತ್ತಾಳೆ. ರಮೇಶ್ ಎಲ್ಲಿದ್ದಾನೋ ಹೇಳಿಬಿಡುತ್ತಾಳೆ. ಪೊಲೀಸರು ಹೋಗಿ ರಮೇಶ್ನನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಕಳಿಸುತ್ತಾರೆ. ಶಾರದಾ ಅನಾಮಿಕಾ ಅನ್ನುವ ಅತ್ತೆ ಸೊಸೆಯರು ಮನೆ ಹತ್ತಿರವೇ ಸೌದೆ ಒಲೆಯ ಮೇಲೆ ಚಿಕನ್ ಬಿರಿಯಾನಿಯನ್ನು ಮಾಡಿ ಮಾರಿದ್ದರಿಂದ ಎಷ್ಟೋ ಫೇಮಸ್ ಆಗುತ್ತಾರೆ. ಅದರಿಂದ ಹೋಟೆಲ್ನವರು, ಫಂಕ್ಷನ್ ಮಾಡುವವರು ಅತ್ತೆ ಸೊಸೆಯರಿಗೆ ಚಿಕನ್ ಬಿರಿಯಾನಿ ಆರ್ಡರ್ ಕೊಡ್ತಾ ಇದ್ರು. ಶಾರದಾ ಅನಾಮಿಕಾ ಕೂಡ ಎಷ್ಟೋ ಸಂತೋಷ ಪಡುತ್ತಾ ತಮಗೆ ಇಷ್ಟವಾದ ಚಿಕನ್ ಬಿರಿಯಾನಿಯನ್ನು ಮಾಡ್ತಾ ಇದ್ರು. ಹಾಗೆ ಬಂದ ದುಡ್ಡಿನಿಂದ ಸಂತೋಷದಿಂದಿರ್ತಾ ಇದ್ರು. ಒಂದು ದಿನ ಅತ್ತೆ ಸೊಸೆಯರು ಸೌದೆ ಒಲೆ ಮೇಲೆ ಚಿಕನ್ ಬಿರಿಯಾನಿ ಮಾಡುತ್ತಾ ಇರುವಾಗ ಶಾರದಾಳ ಫೋನ್ ಮೊಳಗುತ್ತದೆ. ಹಲೋ, ಯಾರ್ ಮಾತಾಡ್ತಾ ಇರೋದು? ಹಲೋ, ಶಾರದಾ ಅವರಾ? ಹೌದು ಸ್ವಾಮಿ, ಇಷ್ಟಕ್ಕೂ ತಾವ್ಯಾರು? ಯಾಕೆ ಫೋನ್ ಮಾಡಿದ್ರಿ? ನನ್ನ ಹೆಸರು ಸುದರ್ಶನ್, ನಾನು ಕಾರ್ ಬಿಸ್ನೆಸ್ ಮಾಡ್ತಾ ಇರ್ತೀನಿ. ನಮಗೆ ಅಂತಹ ಕಾರು ಬೇಡ ಸ್ವಾಮಿ, ಸ್ಕೂಟಿ ಇದೆ, ಅದರಿಂದಲೇ ಸರಿ ಹೊಂದಿಸ್ಕೋತೀವಿ. ಅಯ್ಯೋ ಶಾರದಾ ಅವರೇ, ನಾನು ಕಾರ್ ಮಾರೋವನಲ್ಲ. ತಾವೇ ಅಲ್ವಾ ಕಾರ್ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಅದಕ್ಕೆ ನಮಗ್ ಬೇಡ ಅಂತ ಹೇಳ್ದಲ್ಲ. ಕಾರುಗಳ ಬಿಸ್ನೆಸ್ ಅಂದ್ರೆ? ನೋಡಿ ಸ್ವಾಮಿ, ನಿಮ್ಗೆ ಹೀಗೆ ಕೆಲ್ಸವಿಲ್ಲ, ಆದ್ರಿಂದ ಫೋನ್ ಮಾಡಿ ಮಾತಾಡ್ತಾ ಇದ್ದೀರಾ. ಆದ್ರೆ ನಂಗೆ ಮಾತ್ರ 500 ಜನಕ್ಕೆ ಬಿರಿಯಾನಿ ಮಾಡುವ ಬಹಳ ದೊಡ್ಡ ಕೆಲಸ ಇದೆಯಪ್ಪ. ಫೋನ್ ಇಟ್ರೆ ನಾನು ಹೋಗಿ ನನ್ ಕೆಲಸ ಮಾಡ್ಕೋತೀನಿ. ಶಾರದವರೇ, ನಾನು ಫೋನ್ ಮಾಡಿದ್ದು ನಿಮ್ಮ ಚಿಕನ್ ಬಿರಿಯಾನಿ ಬಗ್ಗೆ ಮಾತಾಡೋದಕ್ಕೆ.
ಬಿರಿಯಾನಿ ಬಗ್ಗೆನಾ? ತಪ್ಪಾಗಿ ಅಂದ್ಕೋಬಿಡಿ ಸಾರು. ನಮ್ಗೆ ಬಿರಿಯಾನಿ ಆರ್ಡರ್ ಏನಾದ್ರು ಕೊಡ್ಬೇಕು ಅಂದ್ರೆ ಮನೆಗೆ ಬಂದು ನನ್ ಸೊಸೆ ಅನಾಮಿಕಳ ಹತ್ರ ಮಾತಾಡ್ಬೇಕು. ಹಾಗೆ ರೀ, ನಿಮ್ ಮನೆ ಅಡ್ರೆಸ್ ಎಲ್ಲಿದೆಯೋ ಹೇಳಿ. ನೀವು ಹೇಳಿದ ಹಾಗೆ ನಿಮ್ ಮನೆಗೆ ಬಂದು ನಿಮ್ಮ ಸೊಸೆ ಅನಾಮಿಕಳ ಜೊತೆ ನಾನ್ ಮಾತಾಡ್ತೀನಿ. ಶಾರದಾ ಮನೆ ಅಡ್ರೆಸ್ ಹೇಳುತ್ತಾಳೆ. ಸರಿ ಶಾರದಾ ಅವ್ರೆ, ಅಡ್ರೆಸ್ ಹೇಳಿದ್ದೀರಲ್ಲ, ಮನೆಗೆ ಬಂದು ಮಾತಾಡ್ತೀನಿ. ಹಾಗಿರಿ ಎಂದು ಶಾರದಾ ಫೋನ್ ಇಟ್ಟು ಮನೆಯ ಹೊರಗೆ ಸೌದೆ ಒಲೆಯ ಮೇಲೆ ಚಿಕನ್ ಬಿರಿಯಾನಿ ಮಾಡುತ್ತಾ ಇರುವ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಯಾರು ಅತ್ತೆ? ಯಾರೋ ಕಾರ್ ವ್ಯಾಪಾರ ಮಾಡುವ ಸಾರ್ ಅಂತ ಸೊಸೆ. ನಮ್ಮ ಕಾರ್ ಬೇಡ ಅಂತ ಹೇಳ್ಬೇಕಿತ್ತಲ್ಲತ್ತೆ. ಅದ್ ಹೇಳ್ತಾ ಇದ್ರು ಸೊಸೆ, ನಮ್ಮ ಚಿಕನ್ ಬಿರಿಯಾನಿ ಬಗ್ಗೆ ಮಾತಾಡ್ಬೇಕು ಅಂತಂದ್ರು. ಆಗ ನಮ್ಮ ಮನೆ ಅಡ್ರೆಸ್ ಹೇಳಿದೀನಿ, ಮನೆಗೆ ಬಂದು ತನಗೆ ಬೇಕಾದ ಬಿರಿಯಾನಿ ಆರ್ಡರ್ ಬಗ್ಗೆ ನಿನ್ ಜೊತೆ ಮಾತಾಡು ಅಂತ ಹೇಳ್ದೆ. ಸರಿ ಅತ್ತೆ, ಆ ಸಾರ್ ಅವರು ನಮ್ಮ ಮನೆಗೆ ಬಂದಾಗ ನೋಡೋಣ. ಈಗ ಮಾತ್ರ ಗೋಪಾಲ್ ಅವರಿಗೆ ಫೋನ್ ಮಾಡಿ ಚಿಕನ್ ಬಿರಿಯಾನಿ ರೆಡಿ ಆಗಿದೆ, ಬ್ಯಾಲೆನ್ಸ್ ದುಡ್ಡು ಕೊಟ್ಟು ಬಿರಿಯಾನಿನ ತಗೊಂಡು ಹೋಗು ಅಂತ ಹೇಳಿ. ಈಗ್ಲೇ ಹೇಳ್ತೀನಿ ಅನಾಮಿಕಾ ಎಂದು ಶಾರದಾ ಮನೆಯೊಳಗೆ ಬರುತ್ತಾಳೆ. ರಮೇಶ್ ಬೈಕ್ ಮೇಲೆ ಡ್ರೈವಿಂಗ್ ಮಾಡ್ತಾ ಇರುವಾಗ ಪ್ರಸಾದ್ ಹಿಂದೆ ಕೂತ್ಕೊಂಡು ಬಾಳೆ ಎಲೆ ಕಟ್ಟನ್ನು ಹಿಡ್ಕೊಂಡಿರ್ತಾನೆ. ಶಾರದಾ ಫೋನ್ ಅಲ್ಲಿ ಮಾತನಾಡಿ ಬರುತ್ತಾಳೆ. ಫೋನ್ ಮಾಡಿ ಹೇಳ್ದೆ ಸೊಸೆ, 10 ನಿಮಿಷದಲ್ಲಿ ಬರ್ತೀನಿ ಎಂದಿದ್ದಾನೆ. ಬಾಳೆ ಎಲೆಗಾಗಿ ಹೋದ ಈ ತಂದೆ ಮಗ ಮಾತ್ರ ಇನ್ನೂ ಮನೆಗ್ ಬಂದಿಲ್ಲ. ಮಗಂಗೆ ಇನ್ನೊಂದ್ಸಲ ಫೋನ್ ಮಾಡ್ಲಾ? ಬೇಡ ಬಿಡಿ ಅತ್ತೆ, ಅವರಿಗೂ ಮಾವ ಹಿಂಗೆ ಟೈಮ್ ಗೊತ್ತಲ್ಲ, ಬರ್ತಾರೆ ಬಿಡಿ. ನೀನ್ ಹೇಗ್ ಹೇಳಿದ್ರೆ ಹಾಗೆ ಸೊಸೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಿಶೋರ್ ಅನ್ನುವ ವ್ಯಕ್ತಿ ಟ್ರಕ್ ತೆಗೆದುಕೊಂಡು ಬರ್ತಾನೆ. ಟ್ರಕ್ ಸೌಂಡ್ ಕೇಳಿ ಶಾರದಾ ನೋಡುತ್ತಾಳೆ. ಸೊಸೆ, ಚಿಕನ್ ಬಿರಿಯಾನಿ ತಗೊಂಡೋಗೋದಕ್ಕೆ ಹೋಟೆಲ್ ಅವರು ಟ್ರಕ್ ಕಳಿಸಿದ್ದಾರೆ ಎಂದು ಹೇಳುತ್ತಾ ಇರುವಾಗ ರಮೇಶ್ ಪ್ರಸಾದರು ಬಾಳೆ ಎಲೆ ಜೊತೆಗೆ ಮನೆಗೆ ಬರುತ್ತಾರೆ. ಟ್ರಕ್ ಅಲ್ಲಿ ಬಿರಿಯಾನಿ ಹಂಡೆಗಳನ್ನು ಬಾಳೆ ಎಲೆಗಳನ್ನು ಹಾಕಿಕೊಂಡು ಕಿಶೋರ್ ಹೊರಟು ಹೋಗುತ್ತಾನೆ. ಶಾರದಾ ಸೋಫಾದಲ್ಲಿ ಕೂತ್ಕೊಂಡು ದುಡ್ಡನ್ನು ಲೆಕ್ಕ ಮಾಡ್ತಾ ಇರ್ತಾಳೆ. ಡೈನಿಂಗ್ ಟೇಬಲ್ ಮೇಲೆ ಪ್ರಸಾದ್ ರಮೇಶ್ ಕೂತ್ಕೊಂಡು ಚಿಕನ್ ಬಿರಿಯಾನಿ ತಿಂತಾ ಇರ್ತಾರೆ. ಅನಾಮಿಕಾ, ನೀನು ಕೂಡ ಕೂತ್ಕೋ. ನೀವ್ ತಿನ್ನಿ, ನಾನು ಅತ್ತೆ ಆಮೇಲೆ ತಿಂತೀವಿ. ಹೌದು ಮಗನೇ, ಅತ್ತೆ ಸೊಸೆರಿಬ್ಬರು ಆಮೇಲೆ ತಿಂತಾರೆ ಬಿಡು. ನಾವು ತಿಂದು ಟೌನ್ಗೆ ಹೋಗ್ಬೇಕು. ಈ ದಿನ ಹೇಗಾದ್ರೂ ಆ ಲಿಂಗಮೂರ್ತಿಯಿಂದ ದುಡ್ಡು ತಗೊಂಡ್ಬರ್ಬೇಕು. ಸರಿಯಪ್ಪ ಎಂದು ಇಬ್ಬರು ತಿನ್ನುತ್ತಾ ಇರ್ತಾರೆ. ಅನಾಮಿಕಾ ಶಾರದಾಳ ಹತ್ರ ಬರ್ತಾರೆ. ಅತ್ತೆ, ನನಗೆ ಸುಸ್ತಾಗ್ತಾ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲಗ್ತೀನಿ. ಮಾವಯ್ಯ ಅವರು ಹೊರಗೆ ಹೋದ ಮೇಲೆ ಬಾಗಿಲು ಹಾಕಿ ನೀವು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ಸರಿ ಸೊಸೆ, ನೀನ್ ಹೋಗಿ ಮಲ್ಕೋ, ನಾನು ಆಮೇಲೆ ಬರ್ತೀನಿ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಅಲ್ಲಿಂದ ಬೆಡ್ರೂಮ್ ಒಳಗೆ ಹೋಗಿ ಮಲಗುತ್ತಾಳೆ. ರಮೇಶ್ ಪ್ರಸಾದರು ಬಿರಿಯಾನಿಯನ್ನು ತಿಂದು ಶಾರದಳ ಹತ್ರ ದುಡ್ಡನ್ನು ತೆಗೆದುಕೊಂಡು ಬೈಕ್ ಮೇಲೆ ಹೊರಟು ಹೋಗುತ್ತಾರೆ. ಶಾರದಾ ಹೋಗಿ ಮಲಗುತ್ತಾಳೆ. 2 ಗಂಟೆ ಸಮಯ ಕಳೆಯುತ್ತದೆ. ಅತ್ತೆ ಸೊಸೆಯರು ಸೋಫಾದಲ್ಲಿ ಕೂತ್ಕೊಂಡು ಹಾಯಾಗಿ ಮಾತನಾಡಿಕೊಳ್ಳುತ್ತಾ ಇರುವಾಗ ಸುದರ್ಶನ್ ಬರುತ್ತಾನೆ. ಮನೆಯಲ್ಲಿರುವ ಅತ್ತೆ ಸೊಸೆಯರನ್ನು ನೋಡಿ ಶಾಕ್ ಆಗುತ್ತಾನೆ. ಶಾರದಾ ಅನಾಮಿಕಾ ಕೂಡ ಸುದರ್ಶನನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಓಹೋ, ಇಲ್ಲಿ ಆರ್ಡರ್ಸ್ ಮೇಲೆ ಚಿಕನ್ ಬಿರಿಯಾನಿ ಮಾಡಿ ದುಡ್ಡು ಸಂಪಾದಿಸ್ತಾ ಇರುವ ಅತ್ತೆ ಸೊಸೆಯರು ನೀವೇನಾ ಎಂದು ಬಂದು ಸೋಫಾದಲ್ಲಿ ಕೂತ್ಕೋತಾನೆ. ಅತ್ತೆ ಸೊಸೆಯರು ಮೌನವಾಗಿ ನೋಡುತ್ತಾರೆ. ತಂಗಿಯಮ್ಮ, ನಿನ್ನ ಕೈಯಿಂದ ಚಂದದ ಟೀ ಮಾಡಿ ತಗೊಂಬಾ. ಅಣ್ಣಯ್ಯ, ಇಲ್ಲಿ ತಮಗೆ ಎಂತಹ ಮರ್ಯಾದೆನೂ ಸಿಕ್ಕಲ್ಲ, ದಯವಿಟ್ಟು ಮನೆಯಿಂದ ಹೊರಟೋಗಿ. ಅವರು ನನ್ ಮಗ ಬಂದ್ರು ಅಂದ್ರೆ ದೊಡ್ಡ ಗಲಾಟೆನೇ ಆಗುತ್ತೆ. ಹೋಗಿ ಚಿಕ್ಕಪ್ಪ, ಅತ್ತೆ ಹೇಳಿದಾಗ ಅವರು ಮಾವಯ್ಯ ಬಂದ್ರು ಅಂದ್ರೆ.
ಏನು ಆಗಲ್ಲ ಅನಾಮಿಕಾ, ಪ್ರಸಾದ್ ಭಾವನವರು ರಮೇಶ್ ಅಳಿ ಅಂದ್ರು ಎಷ್ಟು ದೊಡ್ಡ ಗಲಾಟೆ ಮಾಡಿದ್ರು ನಾನು ಸೈಲೆಂಟ್ ಆಗೇ ಇರ್ತೀನಿ. ಆದ್ರೂ ನಾನೀಗ ಬಿಸ್ನೆಸ್ ಮ್ಯಾನ್ ಆಗಿ ಬಂದಿದ್ದೀನಿ. ನಾಳೆ ನಮ್ಮ ಆಫೀಸಲ್ಲಿ ಫಂಕ್ಷನ್ ಇದೆ. ಅಣ್ಣಯ್ಯನವ್ರೆ, ನಾವು ನಿಮ್ಮ ಆರ್ಡರ್ ಅನ್ನ ತಗೊಳಲ್ಲ. ತಗೊಳಲ್ಲ ಅಂದ್ರೆ? ಚಿಕ್ಕಪ್ಪ, ನಿಮ್ಮ ಆಫೀಸಲ್ಲಿ ನಡೆಯೋ ಫಂಕ್ಷನ್ಗೆ ಚಿಕನ್ ಬಿರಿಯಾನಿನ ರೆಡಿ ಮಾಡೋದಕ್ಕೆ ನಾವು ಸಿದ್ಧವಾಗಿಲ್ಲ ಅಂತ ಅತ್ತೆ ಹೇಳ್ತಾ ಇದ್ದಾರೆ. ಸುದರ್ಶನ್ ಕೋಪದಿಂದ ಹೇಳುತ್ತಾನೆ. ಅತ್ತೆ ಸೊಸೆಯರು ಭಯಪಡುತ್ತಾರೆ. ತಂಗಿಯಮ್ಮ, ನಿಮ್ ಕೈಯಲ್ಲಿ ಬಿರಿಯಾನಿ ಮಾಡಿಸ್ತೀನಿ ಅಂತ ನಾನು ಆಫೀಸ್ನವ್ರ ಹತ್ರ ಹೇಳಿದೀನಿ. ಅವ್ರ ಮುಂದೆ ನಾನು ಸೋತ್ ಹೋಗೋದಕ್ಕೆ ಸಿದ್ಧವಾಗಿಲ್ಲ. ನನಗೆ ಸುಮಾರಾಗಿ 1000 ಜನಕ್ಕೆ ಬೇಕಾಗುವ ಚಿಕನ್ ಬಿರಿಯಾನಿ ಮಾಡ್ಬೇಕು. ಎಷ್ಟು ದುಡ್ಡು ಬೇಕೋ ಹೇಳಿ ಬಿಸಾಕ್ತೀನಿ. ಅಣ್ಣಯ್ಯ, ಈಗ ನೀನು ದುಡ್ಡು ಬಿಸಾಕುವಷ್ಟು ದೊಡ್ಡ ಮನುಷ್ಯ ಆಗಿರ್ಬೋದು, ಆದ್ರೆ ಒಂದ್ ಕಾಲದಲ್ಲಿ. ತಂಗಿಯಮ್ಮ, ನಾನು ನಿನ್ ಮೇಲೆ ಕೃತಜ್ಞತೆಯಿಂದಿದ್ದೀನಿ, ಆದ್ರೆ ನೀವೇ. ಅಣ್ಣಯ್ಯ, ನಡೆಯಬೇಕಾದ ಗಲಾಟೆಗಳು ನಡೆದೋಗಿದೆ. ನಾನು ನಿಮಗೆ ಚಿಕನ್ ಬಿರಿಯಾನಿ ಮಾಡಿ ಕೊಡಲಾರೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಎಂದು ಹೇಳುತ್ತಲೇ ಸುದರ್ಶನ್ಗೆ ತಲೆ ತೆಗೆದ ಹಾಗೆ ಆಗುತ್ತದೆ. ಹೊರಗೆ ಬಂದು ತನ್ನ ಫ್ರೆಂಡ್ ಪ್ರಸಾದನ್ಗೆ ಫೋನ್ ಮಾಡ್ತಾನೆ. ಆಗ ಪ್ರಸಾದ್ ಲಿಂಗಮೂರ್ತಿ ಬಟ್ಟೆ ಶಾಪ್ ಹತ್ರ ಇರ್ತಾನೆ. ಮಗು ರಮೇಶು, ನೀನು ಲಿಂಗಮೂರ್ತಿ ಹತ್ರ ಮಾತಾಡ್ತಾ ಇರು, ನಾನು ಹೋಗಿ ಫೋನಲ್ಲೇ ಮಾತಾಡ್ ಬರ್ತೀನಿ. ನನ್ನ ಚಿಕ್ಕಂದಿನ ಸ್ನೇಹಿತ ಸುದರ್ಶನ್ ಫೋನ್ ಮಾಡ್ತಾ ಇದ್ದಾನೆ. ಸರಿಯಪ್ಪ, ನೀವು ಹೋಗಿ ಫೋನಲ್ಲಿ ಮಾತಾಡಿ, ನಾನು ಲಿಂಗಮೂರ್ತಿ ಹತ್ರ ಮಾತಾಡ್ತೀನಿ. ಪ್ರಸಾದ್ ಹೊರಗೆ ಬರುತ್ತಾನೆ. ಹೇಳೋ ಸುಧಾ, ಎಲ್ಲಿದ್ಯೋ? ಕೆಲಸದ ಮೇಲೆ ಹೊರಗಿದ್ದೀನೋ? ಏನಾದ್ರೂ ಮುಖ್ಯ ವಿಷಯ ಇದ್ರೆ ಮಾತಾಡೋದಿದ್ಯಾ? ನೀನ್ ಎಲ್ಲಿದ್ಯೋ ಹೇಳು, ನಾನೇ ಅಲ್ಲಿಗೆ ಬರ್ತೀನಿ. ನಿನ್ನನ್ನು ಭೇಟಿಯಾದ ಮೇಲೆ ವಿಷಯವೇನೋ ಹೇಳ್ತೀನಿ. ಪ್ರಸಾದ್ ತಾನಿರುವ ಲೊಕೇಶನ್ ಹೇಳುತ್ತಾನೆ. 10 ನಿಮಿಷದಲ್ಲಿ ಅಲ್ಲಿರ್ತೀನಿ ಎಂದು ಸುದರ್ಶನ್ ಹೊರಡುತ್ತಾನೆ. ಪ್ರಸಾದ್ ಲಿಂಗಮೂರ್ತಿ ಬಟ್ಟೆ ಶಾಪ್ ಮುಂದೆ ನಿಂತಿರುತ್ತಾನೆ. ರಮೇಶ್ ಶಾಪ್ ಒಳಗಿಂದ ಬರ್ತಾನೆ. ಬಾಪಾ, ಲಿಂಗಮೂರ್ತಿಯವರು ದುಡ್ಡೆಲ್ಲ ಕೊಟ್ಟಿದ್ದಾರೆ. ಒಂದು 10 ನಿಮಿಷ ಇರೋ ಮಗನೇ, ನನ್ನ ಫ್ರೆಂಡ್ ಸುದರ್ಶನ್ ಬರ್ತಾ ಇದ್ದಾನೆ, ಜೊತೆಗೆ ಹೋಗೋಣ. ಅಪ್ಪ, ನೀವು ಸುದರ್ಶನ್ ಅಂಕಲ್ ಜೊತೆ ಮಾತಾಡ್ತಾ ಇದ್ದೀರಿ ಅಂತ ಅಮ್ಮಂಗೆ ಅನಾಮಿಕಂಗೆ ತಿಳಿದ್ರೆ ಏನೋ ಒಂದು ನಾನು ಹೇಳ್ತೀನಿ ಮಗನೇ. ಅವನ ಮಗಳನ್ನ ನಿನ್ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಮಾತಾಡ್ಕೊಂಡ್ವಿ, ಆದ್ರೆ ಆಗ್ಲಿಲ್ಲ. ಮಾತು ಮಾತು ಬೆಳೆದು ಗಲಾಟೆ ದೊಡ್ಡದಾಗಿದೆ. ಎರಡು ಕುಟುಂಬದವರು ಮಾತಾಡಿಲ್ಲ. ಆಮೇಲೆ ಅವನೇ ಫೋನ್ ಮಾಡಿ ಮತ್ತೆ ಸಾರಿ ಹೇಳಿದ್ದಾನೆ. ಮತ್ತೆ ಮಾತಾಡೋದು ಭೇಟಿಯಾಗೋದು ಶುರು ಮಾಡಿದ್ದೀವಿ. ಅತ್ತೆ ಸೊಸೆಯರು ಫುಲ್ ಆಗಿ ಖುಷಿಯಾಗಿದ್ದಾಗ ಸುದರ್ಶನ್ ಅಂಕಲ್ ಬಗ್ಗೆ ಹೇಳ್ಬಿಡಿ. ಹಾಗೆ ಮಗನೇ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಸುದರ್ಶನ್ ಅವರ ಹತ್ರಕ್ಕೆ ಬರ್ತಾನೆ. ಮೂವರು ಸೇರಿ ಆ ಪಕ್ಕದಲ್ಲೇ ಇರುವ ಹೋಟೆಲ್ಗೆ ಹೋಗುತ್ತಾರೆ. ಟೀ ಕುಡಿಯುತ್ತಾ ಸ್ವಲ್ಪ ಹೊತ್ತು ಹಾಯಾಗಿ ಮಾತನಾಡ್ತಾ ಇರ್ತಾರೆ. ಆಗ ಸುದರ್ಶನ್ ವಿಷಯ ಹೇಳುತ್ತಾನೆ. ಸರಿ ಕಣೋ, ನಿನಗೆ 1000 ಚಿಕನ್ ಬಿರಿಯಾನಿ ಬೇಕು. ನಾನು ಅತ್ತೆ ಸೊಸೆರ ಹತ್ರ ಮಾತಾಡಿ ಫೋನ್ ಮಾಡ್ತೀನಿ. ನೀನು ಫೋನ್ಗಾಗಿ ನೋಡ್ತಾ ಇರ್ತೀನಿ ಕಣೋ. ಹಾಗೆ ಮೂವರು ಮಾತನಾಡಿಕೊಂಡು ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಸೋಫಾದಲ್ಲಿ ಪ್ರಸಾದ್ ಕೂತ್ಕೊಂಡಿದ್ರೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕಾ ಮೌನವಾಗಿ ನಿಂತಿರ್ತಾರೆ. ಪ್ರಸಾದ್ ಸ್ವಲ್ಪ ಕೋಪದಿಂದ, ಶಾರದಾ, ನಿಜಕ್ಕೂ ನೀವು ಅತ್ತೆ ಸೊಸೆಯರಿಬ್ಬರು ಏನ್ ಅಂದ್ಕೋತಾ ಇದ್ದೀರಾ?
ನಿನ್ ಬಗ್ಗೆನಾ? ಈ ದಿನ ಹೊಸದಾಗಿ ಅಂದ್ಕೊಳ್ಳೋದೇನೂ ಇಲ್ಲ, ಹೇಳಿ. ನನ್ ಬಗ್ಗೆ ಅಲ್ಲ. ನಿಮ್ ಬಗ್ಗೆ ಅಲ್ವಾ? ಮತ್ತೆ ಯಾವ್ದ್ರ ಬಗ್ಗೆ ಕೇಳ್ತಾ ಇದ್ದೀರಾ? ಏನ್ ಸೊಸೆ, ನಿಮ್ಮ ಮಾವಯ್ಯ ಯಾವ ವಿಷಯದ ಬಗ್ಗೆ ಕೇಳ್ತಾ ಇದ್ದಾರೆ ನಿಂಗೇನಾದ್ರೂ ಗೊತ್ತಾ? ಅತ್ತೆ, ನಂಗೆ ಯಾವ ವಿಷಯದ ಬಗ್ಗೆನೂ ಗೊತ್ತಿಲ್ಲ. ನೀವು ಅನ್ನ ಹಾಕು ಅಂದ್ರೆ ಹಾಕ್ತೀನಿ, ಸುಣ್ಣ ಹಾಕು ಅಂದ್ರೆ ಸುಣ್ಣ ಹಾಕ್ತೀನಿ. ನನ್ ಕೆಲ್ಸ ನೀವು ಹೇಳಿದ್ದು ಮಾಡೋದೇ ಅಲ್ವಾ ಅತ್ತೆ? ನೀವು ಅತ್ತೆ ಸೊಸೆಯರು ಡ್ರಾಮಾ ಡೈಲಾಗ್ಗಳನ್ನ ಸ್ವಲ್ಪ ಹೊತ್ತು ಪಕ್ಕದಲ್ಲಿಡಿ. ನಂಗೆ ತುಂಬಾ ಕೋಪ ಬಂದಿದೆ. ಕೋಪದಿಂದಿದ್ದೀರಾ? ನನ್ಗೇನು ಹಾಗ ಅನ್ನಿಸ್ತಾ ಇಲ್ವೇ? ಸೊಸೆ, ನಿಮ್ಮ ಮಾವಯ್ಯ ಕೋಪದಿಂದ ಇದ್ದಾರೆ ಅಂತ ನಿಂಗೆ ಅರ್ಥವಾಗ್ತಾ ಇದ್ಯಾ? ಇಲ್ಲ ಅತ್ತೆ, ಮಾವಯ್ಯನ ನೋಡ್ತಾ ಇದ್ರೆ ಎಂತಹ ಕೋಪವಿಲ್ಲದೆ ನಮ್ ಹಾಗೆ ಮಾಮೂಲಿಯಾಗಿದ್ದಾರೆ ಅಂತಾನೆ ಅನ್ಸುತ್ತೆ. ಎಲ್ಲೆಲ್ಲೋ ನೋಡಿ ಮಾತಾಡಿದ್ರೆ ನಾನು ಕೋಪದಿಂದ ಇದ್ದೀನೋ ಇಲ್ವೋ ಅಂತ ನಿನ್ಗೆ ಹೇಗೆ ತಿಳಿಯುತ್ತೆ ಶಾರದಾ? ನನ್ನ ಮುಖ ನೋಡಿದ್ರೆ ಅರ್ಥವಾಗುತ್ತೆ. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು ಅಂದ್ರೆ ನಂಗೆ ನಾಚಿಕೆ ಆಗುತ್ತೆ, ಸೊಸೆಗೇನೋ ಭಯವಾಗುತ್ತೆ. ಶಾರದಾ, ಸುದರ್ಶನ್ ನಮ್ಮ ಮನೆಗೆ ಬಂದಿದ್ದ ಅಂತೆ. ಓಹೋ, ಸುದರ್ಶನ್ ನಾನೇ ಆಗ್ಲೇ ನಿಮ್ಗೆ ಫೋನ್ ಮಾಡಿ ಹೇಳಿದ್ರು ಅನ್ನೋ ಮಾತು. ಹೌದು ಶಾರದಾ. ಅಂದ್ರೆ ನೀವಿಬ್ಬರು ಯಾವತ್ತಿನಿಂದಲೋ ಮಾತಾಡ್ಕೋತಾ ಇದ್ದೀರಿ ಅನ್ನೋ ಮಾತು. ಹೌದು ಶಾರದಾ, ಎಲ್ಲ ಮರೆತು ಹೋಗಿ ಅವನೇ ಮೊದಲು ಸಾರಿ ಹೇಳಿದ್ದಾನೆ. ಅಂದ್ರೆ ಈ ವಿಷಯ ಮತ್ತೆ ನಮ್ಗೆ ಯಾಕೆ ಮೊದ್ಲೇ ಹೇಳಿಲ್ಲ? ಯಾವಾಗಿಂದ ಆವಾಗ್ಲೇ ಹೇಳ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಏನೋ ಒಂದು ಕೆಲ್ಸ ಬರ್ತಾ ಇತ್ತು, ಆ ಕೆಲ್ಸದ ಮೇಲೆ ಹೋಗ್ತಾ ಇದ್ದೀನಿ, ಈ ವಿಷಯ ಮರ್ತು ಹೋಗ್ತಾ ಇದ್ದೆ. ಅತ್ತೆ, ಈಗ ನಾವು ಮಾವಯ್ಯನಿಗಾಗಿ ಆದ್ರೂ ಸರಿ ಸುದರ್ಶನ್ ಚಿಕ್ಕಪ್ಪನವರ ಆರ್ಡರ್ ಒಪ್ಕೋಬೇಕು. 1000 ಚಿಕನ್ ಬಿರಿಯಾನಿ ಮಾಡ್ಬೇಕು. ಸರಿ ಕಣು ಸೊಸೆ, ನಾವು ಮಾಡ್ತಾ ಇರೋದು ಸಮಾಜ ಸೇವೆ ಅಲ್ವಲ್ಲ, ವ್ಯಾಪಾರನೇ ಅಲ್ವಾ? ನಮ್ಗೆ ದುಡ್ಡು ಬೇಕು, ಅವರಿಗೆ ರುಚಿಕರವಾದ ಚಿಕನ್ ಬಿರಿಯಾನಿ ಬೇಕು, ಮಾಡೋಣ ಬಿಡು. ಪ್ರಸಾದ್ ಆ ಮಾತಿಗೆ ಸಂತೋಷ ಪಡುತ್ತಾನೆ. ಸುದರ್ಶನ್ಗೆ ಫೋನ್ ಮಾಡಿ ವಿಷಯ ಹೇಳ್ತಾನೆ. ಸುದರ್ಶನ್ ಸಂತೋಷ ಪಡುತ್ತಾನೆ. ಅತ್ತೆ ಸೊಸೆಯರು ಮಾತನಾಡಿಕೊಂಡು 1000 ಜನಕ್ಕೆ ಬೇಕಾಗುವ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಬೇಕಾದ ಸಾಮಾನಿಗಾಗಿ ಮಾರ್ಕೆಟ್ಗೆ ಹೋಗುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಅತ್ತೆ ಸೊಸೆಯರು ಸೌದೆ ಒಲೆಯ ಮೇಲೆ ಚಿಕನ್ ಬಿರಿಯಾನಿಯನ್ನು ಮಾಡೋದಕ್ಕೆ ಶುರು ಮಾಡುತ್ತಾರೆ. ಪ್ರಸಾದ್ ರಮೇಶರು ಸಹಾಯ ಮಾಡ್ತಾ ಇರ್ತಾರೆ. ಸಮಯ ಹಾಗೆ ಕಳೆಯುತ್ತಾ ಇರುತ್ತದೆ. ಸುದರ್ಶನ್ ಟ್ರಕ್ ತಗೊಂಡು ಬರ್ತಾನೆ. ಅತ್ತೆ ಸೊಸೆಯರಿಗೆ ದುಡ್ಡು ಕೊಟ್ಟು ಆನಂದದಿಂದ 1000 ಜನಕ್ಕೆ ಬೇಕಾದ ಚಿಕನ್ ಬಿರಿಯಾನಿಯನ್ನು ತಗೊಂಡು ಹೋಗ್ತಾನೆ. ಈ ವಿಧದಿಂದ ಅತ್ತೆ ಸೊಸೆಯರು ಚಿಕನ್ ಬಿರಿಯಾನಿ ವ್ಯಾಪಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಇರ್ತಾರೆ.